ಬೀದರ್ ಉತ್ತರ ವಿಧಾನಸಭಾ ಮತಕ್ಷೇತ್ರದ ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬೀದರ್ ತಾಲೂಕಿನ ಜಾಂಪಾಡ, ಚಿಲ್ಲರಗಿ, ಇಸ್ಲಾಂಪುರ, ಯರನಳ್ಳಿ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ನಂತರ ಮಾತನಾಡಿದ ಅವರು, ಭಾರೀ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿವೆ. ವಿವಿಧ ಸ್ಥಳಗಳಲ್ಲಿ ಮನೆಗಳು, ರಸ್ತೆ, ಸೇತುವೆ ಕುಸಿದಿವೆ ಹಾಗೂ ರಸ್ತೆ ಸಂಪರ್ಕ ಕಡಿತಗೊಂಡಿವೆ. ಹೀಗಾಗಿ ಪರ್ಯಾಯ ರಸ್ತೆ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಲಾಗಿದ್ದು, ಸಂಕಷ್ಟದಲ್ಲಿರುವ ರೈತರಿಗೆ ಸರ್ಕಾರದಿಂದ ಹೆಚ್ಚುವರಿ ರೂಪಾಯಿ ಎಂಟು ಸಾವಿರದ ಐದುನೂರು ಪ್ರತಿ ಹೆಕ್ಟರ್ಗೆ ಪರಿಹಾರ ಸೇರಿದಂತೆ ಒಟ್ಟು ರೂಪಾಯಿ ಹದಿನೇಳು ಸಾವಿರ ಖುಷ್ಕಿ ಜಮೀನಿಗೆ, ರೂಪಾಯಿ ಇಪ್ಪತ್ತೈದು ಸಾವಿರ ನೀರಾವರಿ ಜಮೀನಿಗೆ ಹಾಗೂ ರೂಪಾಯಿ ಮೂವತ್ತೊಂದು ಸಾವಿರ ಬಹು ವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆ ಎಂದರು. ಸಾರ್ವಜನಿಕರು ನದಿ, ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದ್ದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಬೀದರ್ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ, ತಾಲೂಕಾ ಪಂಚಾಯತ್ ಇಒ ಮಾಣಿಕ್ರಾವ್ ಪಾಟೀಲ್ ಸೇರಿದಂತೆ ತೋಟಗಾರಿಕೆ, ಕಂದಾಯ ಇಲಾಖೆ ಸೇರಿದಂತೆ ಇನ್ನಿತರೆ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎಲ್ಲ ರೈತರು ಒಂದು ನಾಲ್ಕೈದು ದಿವಸಲಿಂದ ನಿದ್ದೆ ಮಾಡಿಲ್ಲ. ಯಾಕಂದ್ರೆ to full round back water ನೀರು ಬಂದ್ಬಿಟ್ಟಿದೆ. ಮತ್ತೆ ಮೋಸ್ಟ್ಲಿ ಇನ್ನೂ ಒಂದು ಎರಡು ಒನ್ ಫೀಟ್ ಜಾಸ್ತಿ ಆದರೂ ಎಲ್ಲ ಇಸ್ಲಾಂಪುರೇ ಮುರಿದು ಹೋಗ್ತಿತ್ತು, पूरा गांव डूब जाता था. इसके लिए ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ನಾನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಹೋಗಿ ರಿಕ್ವೆಸ್ಟ್ ಮಾಡಿ ಬೆಂಗಳೂರಿನಲ್ಲಿ, ಇಲ್ಲ ಸರ್, ನೀವು ನಾಳೆ ಬೀದರ್ ಡಿಸ್ಟ್ರಿಕ್ಟ್ ವಿಸಿಟೇ ಕೊಡ್ಬೇಕು ನೀವು ಅಂತ ನಾವು ಪ್ರೆಷರ್ ಮಾಡಿ ಮುಖ್ಯಮಂತ್ರಿ ನಾಳೆ ಬಂದಿದ್ರು. ಮು ನಾನು, ಈಶ್ವರ್ ಖಂಡ್ರೆ ಅವರು ಮತ್ತು ರೆವೆನ್ಯೂ ಮಿನಿಸ್ಟರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟೋಟಲ್ಲಿ ಭಾಲ್ಕಿಲಿಂದ ನಮ್ಮ ಬೀದರ್ ಮತ್ತು ಕಾರಂಜ ಮತ್ತಿದು ಕಾರಂಜ ನಿ- ನದಿ, ಮಾಂಜ್ರಾ ನದಿ, ಫುಲ್ ಮಾಂಜ್ರಾ ನದಿಗೆ ಎಷ್ಟು ಊರು ಬರ್ತದೆ, minimum one and half hours ಮೇಲೆ ಹೆಲಿಕಾಪ್ಟರ್ಲಿಂದ ನಾವು ಎಲ್ಲ ನೋಡಿದ್ದಾರೆ, ಸರ್ವೆ ಮಾಡಿದ್ದಾರೆ.
ಮಾಂಜರ
ಮತ್ತು ಮುಖ್ಯಮಂತ್ರಿ ಇದ್ರ ಬಗ್ಗೆ ತುಂಬ ಸೀರಿಯಸ್ ಆಗಿ ಗುಲ್ಬರ್ಗನಲ್ಲಿ ಡಿವಿಷನ್ ಮೀಟಿಂಗ್ನಲ್ಲಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ, ಹತ್ತು ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಜಮೀನು ನಷ್ಟ ಆಗಿದೆ, ಅದ್ರಿಗೆ ಇಮಿಡಿಯೇಟ್ಲಿ ಪರಿಹಾರ ಕೊಡ್ಬೇಕಂತ ಅವರು ತೀರ್ಮಾನ ತಗೊಂಡಿದ್ದಾರೆ. ಎನ್ ಡಿ ಆರ್ ಎಫ್ ಪ್ರಕಾರ ಹದಿನೇಳು ಸಾವಿರ ಇದೆ, ಇಪ್ಪತ್ತೆರಡು ಸಾವಿರ ಇದೆ, ಮತ್ತು ಇಪ್ಪತ್ತ ಐದು ಸಾವಿರ ಏನೋ ಟೋಟಲ್ ಇದೆ, ಮೂವತ್ತು.
ಮೂವತ್ತೊಂದು ಸಾವಿರ ಸರ್. ಮೂವತ್ತೊಂದು.
ಅದು ಸರ್ ಮತ್ತೆ ಈಗಿನ ಏನು ಫಿಕ್ಸ್ ಇದೆ ಅದಕ್ಕಿಂತ ಇನ್ನ ಎಂಟೂವರೆ ಸಾವಿರ ಜಾಸ್ತಿ ಕೊಡ್ಬೇಕಂತ ಅದರಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ಆ್ಯಡ್ ಮಾಡಿದ್ರು ಅಮೌಂಟ್ ಅವರಿಗೆ ಎಕ್ಸ್ಟ್ರಾ ಸಿಗ್ತದೆ. ಒಬ್ಬರೊಬ್ಬರಿಗೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ತನ. ಮತ್ತು ಮೇನ್ ಸಮಸ್ಯೆ ಏನಿದೆ, ಸುಮಾರು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಬೇರೆಯವರು ಜಮೀನು ತಗೊಂಡು ಅವರು ಲೀಸ್ ಲೋನಿನಲ್ಲಿ ಕೆಲಸ ಮಾಡಿದ್ದಾರೆ.
ಲವಣಿ ಲವಣಿ
ಬಟ್ ದುಡ್ಡು ಬರೋದು ಓನರ್ಗೆ ಹೋಗ್ತದೆ, ಯಾರ ಹೆಸರ ಮೇಲೆ ಪಾಣಿ ಇದೆ ಅಂತ ಜಾಂಪಾಂಡ್ನಲ್ಲಿ ಸುಮಾರು ರೈತರು ಅಳ್ಳತ್ತಿದ್ರು, ಸರ್ ನಾವು ಲೀಸ್ನಲ್ಲಿ ಲ್ಯಾಂಡ್ ತಗೊಂಡು ಜಮೀನು ತಗೊಂಡು ನಾವು ಕೆಲಸ ಮಾಡಿದ್ದೇವೆ, ನಮಗೆ ಸಿಗಲ್ಲ ಅಂತ. ಅದ್ರ ಬಗ್ಗೆ ಆಲ್ಸೋ ನಾನು ಡಿಸ್ಕಸ್ ಮಾಡ್ತೇನೆ. ಇದ್ರದ್ದು ಪರಿಹಾರ ಬೇಗ. ಮತ್ತೆ ಬರೀ ಇದು ಏನು ನಾವು ಅಮೌಂಟ್ ನಿನ್ನೆ ಅಲೌನ್ಸ್ ಮಾಡಿದ್ದಾರೆ, ಬರೀ ರೈತರಿಗೆ ಅಲೌನ್ಸ್ ಮಾಡಿದ್ದಾರೆ. ಬೇರೆ road, drain, bridges, electric poles, transformers ಆ ಥರ ಏನೇನು ಡ್ಯಾಮೇಜ್ ಆಗಿದೆ ಡೆವಲಪ್ಮೆಂಟ್ದು, ಅದು ಇಮಿಡಿಯೇಟ್ ಎಸ್ಟಿಮೇಟ್ ಮಾಡಿ ಅಂತ ಹೇಳಿದ್ದಾರೆ. ಎಸ್ಟಿಮೇಟ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸನಲ್ಲಿ ನಾನು ನೂರು ಕೋಟಿ ಇಮಿಡಿಯೇಟ್ ರಿಲೀಸ್ ಮಾಡಿ ಡೆವಲಪ್ಮೆಂಟ್ ಅಂತ ಹೇಳಿದ್ದಾರೆ, ಮಾಡ್ತೀರಂತ ಹೇಳಿದ್ದಾರೆ. ಅದು ಒಂದು ನೆಕ್ಸ್ಟ್ ಸ್ಟೆಪ್ ಮಾಡ್ತೀವಿ.
ಈ ಇಸ್ಲಾಂಪುರ ತಾತ್ಕಾಲಿಕವಾಗಿ ಸರ್ ಹೋಗ್ಲಕ್ ಬರ್ಲಕ್ ಸಾರ್ವಜನಿಕರಿಗೆ ಬಹಳಷ್ಟು ಕಷ್ಟ ಆಗ್ತದೆ.
ಕಷ್ಟ ಆಗಿದೆ. ಈಗ ನಾನೇ ಆಗ ಅಲ್ಲಿಂದ ಬಂದೇನೆ.
ತಾತ್ಕಾಲಿಕವಾಗಿ ಏನು ಸರ್ ಪರಿಹಾರ ಸದ್ಯ?
ಈಗ ತಾತ್ಕಾಲಿಕ ಮಾ ಏನು ಮಾಡ್ಲಿಕ್ಕೆ ಆಗಲ್ಲ. ಬೇರೆ ಕಡೆಯಿಂದ ದಾರಿ ಅಲ್ಲೆಂಬ ಅಲ್ಲೆಂಬರ್ಲಿಂದ ದಾರಿ ಇದೆ.
ಅಲೆಂಬರ್ ಅಲೆಂಬರ್
ಯಾಕಂದ್ರೆ ನೀರು ಕಡಿಮೆ ಆದರೆ ಮತ್ತದು ನೆಕ್ಸ್ಟ್ ಎಸ್ಟಿಮೇಟ್ನಲ್ಲಿ ಇಟ್ಟು ಅದು ಬ್ರಿಡ್ಜ್ ಸ್ವಲ್ಪ ಹೈಟ್ ಮಾಡಿ, ರೋಡ್ ಸ್ವಲ್ಪ ಹೈಟ್ ಮಾಡಿ ಮಾಡಬೇಕಾಗ್ತದೆ. ಮೋಸ್ಟ್ಲಿ ಜಾಸ್ತಿ ಡಿಮ್ಯಾಂಡ್ ನಮಗೆ ಈ ಸೈಡಿನ ಹೇಳತ್ತಾರ.
ಹಾಂ, ಈ ಸೈಡ್ನು ಸರ್, ಅದು ಅದು ಅದನ್ನು ಅದನ್ನು ಸರಿ ಸರ್.
ಇದು ಈಗ ಯಾವುದು ಒಂದು ಇಮ್ಮೆ ನಾನು ಎಸ್ಟಿಮೇಟ್ನಲ್ಲಿ ಇಟ್ಬಿಡ್ತೀನಿ.
ಇದೆ ಇದೆ ಇಟ್ಟು ಬಿಡಿ ಸರ್.
ಇದೆ ಹಾ, ಕೋಟಾ
ಇದೇ ಕೋಟ ಬ್ರಿಡ್ಜ್ ಸರ್.
ಸರ್, ಇನ್ನೊಂದು ಅವ್ರ ಗಮನಕ್ಕೆ ಅಲ್ಲಿ ಭಾಗ ಆ ಭಾಗದ ರೈತರು ಏನು ಹೇಳಿದಾರೆ ಅಂದ್ರೆ, ಆ, ಸಮೀಕ್ಷೆ ಆಗ್ತಾ ಇದೆ, ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅನ್ನೋ ಅನ್ನೋ ರೀತಿಲಿ ಸರ್ಕಾರ ಏನು ಬಿಡುಗಡೆ ಹಣ ಮಾಡ್ತಿದೆ, ಬಟ್ ಅಧಿಕಾರಿ ವರ್ಗದವರಿಂದ ಆಯಾ ರೈತರ ಆ, ಒಂದಿಷ್ಟು ರೈತರ ಆ, ಖಾತೆಗಳಿಗೆ ಜಮಾ ಆಗ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ.
ಬ್ರಿಡ್ಜ್.
ಮೇಲಿಂದ ಸರ್ಕಾರ ಕೊಡ್ತಾ ಇದೆ, ಸಚಿವರು ಕೊಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಕೊಡ್ತಾ ಇದ್ದಾರೆ, ಬಟ್ ಅದೇನಪ್ಪ ಅಂದ್ರೆ ರೈತರ ಕೈ ಕೈ ಮುಟ್ತಾ ಇಲ್ಲ ಅಂತಕ್ಕಂಥದ್ದು ಅವ್ರ ಗಮನಕ್ಕೆ ತರೋ ಪ್ರಯತ್ನ ಮಾಡಿದ್ರು ಸರ್.
ಇಲ್ಲ, ಈ ತರ ಈ- ಇದು ಯಾ- ಈ ತರ ಯಾವುದು ಕಂಪ್ಲೇಂಟ್ ಬಂದರೂ ಇಮಿಡಿಯೇಟ್ ಆ ಅಧಿಕಾರಿ ಮೇಲೆ ಆಕ್ಷನ್ ಮಾಡ್ತೇನೆ. ಮತ್ತೆ ಮುಖ್ಯಮಂತ್ರಿ ಸ್ವಂತ ಬಂದು ಮೀಟಿಂಗ್ ಮಾಡಿ ಯಾರಿಗೆ ಒಂದು ಪಾಯಿಂಟ್ ತೊಂದರೆ ಆಗಬಾರ್ದು ರೈತರಿಗೆ ಅಂತ ಹೇಳಿದ್ದಾರೆ. ಆ ಥರ ಯಾರು ರೈತರು ಕಂಪ್ಲೇಂಟ್ ಕೊಟ್ಟರು we take serious.